ನಾನು ಯೋಚನೆ ಮಾಡಿದ ಕಾರ್ಯಕ್ರಮ ಅಂತ ಇದು ಕಾರ್ಯಕರ್ತರು ಹಮ್ಮಿಕೊಂಡಂಥ ಕಾರ್ಯಕ್ರಮ ಕಾರ್ಯಕರ್ತರು ಈ ಸಮಾಜವನ್ನು ಸೇರಿಕೊಂಡು ಸೇರಿಸಿಕೊಂಡು ಸಮಾಜದ ಮುಖಾಂತರ ನಾವು ಆಗ್ರಹ ಮಾಡ್ತೇವೆ ಅದು ಸಂಬಂಧಪಟ್ಟ ಹಿರಿಯರಿಗಿರ್ಬೋದು ಪಕ್ಷದ ನಾಯಕರಿಗಿರ್ಬೋದು ಸಮಾಜದಲ್ಲಿ ಒಂದಾಗಿದೆ ಜೊತೆ ನಾವು ನಿಮ್ಮ ಜೊತೆ ನಿಂತ್ಕೊಂಡಿದ್ದೆ ಅನ್ನೋ ಸಂದೇಶವನ್ನು ನಾವು ಕೊಡ್ತೇವೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದು ಹಾಗಾಗಿ ಎಲ್ಲರನ್ನು ಸಂಪರ್ಕ ಮಾಡಿದರು ಅವರ ಕಾರ್ಯಕ್ರಮ ಇದು ನನ್ನನ್ನು ಬಂದು ನೀವೇ ನಿಮ್ಮ ಮಲದಾಳದ ಮಾತನ್ನು ಹೇಳಬೇಕು ಏನೆಲ್ಲ ನಡೆಯಿತು ಇದು ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋ ಮಾತನ್ನು ನನಗೆ ಹೇಳಿದರು ಹಾಗಾಗಿ ಬಂದು ಆಗಿರೋ ಘಟನೆಗಳನ್ನು ನಾನು ವಿವರಿಸಬೇಕಾಯಿತು ಇಲ್ಲ ಕಾರ್ಯಕರ್ತರು ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವುದೇ ಕಾರಣಕ್ಕೆ ಹಿಂದೆ ಸರಿಬಾರ್ದು ಘೋಷಣೆ ಆಗೋ ತನಕ ನಾವು ಪಕ್ಷದಲ್ಲಿ ಯಾಕೆ ಟಿಕೆಟ್ ಸಿಗುವುದಿಲ್ಲ ಅಂತ ಹೇಳಿಕೊಂಡು ನಾವು ಗಟ್ಟಿಯಾಗಿ ಬಲವಾಗಿ ಹೋರಾಟ ಮಾಡ್ತೇವೆ ಕಾರ್ಯಕರ್ತರ ಮಾತಿಗೆ ಖಂಡಿತ ಇಲ್ಲಿ ಬೆಲೆ ಸಿಗ್ತಾರಂಥ ವಿಶ್ವಾಸ ಎಲ್ಲ ಕಾರ್ಯಕರ್ತರದ್ದು ನಂದು ಅಷ್ಟೇ ಒಂದು ವೇಳೆ ಟಿಕೆಟ್ ಸಿಗದೆ ಅದರ ಬಗ್ಗೆ ಈಗ ಯಾವುದೇ ಯೋಚನೆ ಇಲ್ಲ ಯಾವುದೇ ಯೋಚನೆ ಇಲ್ಲ ಸಿಗ್ತದೆ ಅನ್ನುವಂತಹ ಗಟ್ಟಿ ವಿಶ್ವಾಸ ನಮ್ಮೆಲ್ಲರದ್ದು ಎಲ್ಲ ಕಾರ್ಯಕರ್ತರದ್ದು ಇಡೀ ನಮ್ಮ ತಂಡದ್ದು ಅಭಿಮಾನಿ ಬಳಗ ಅನ್ನುವಂಥ ಜಿಲ್ಲೆಯಲ್ಲಿ ಒಂದು ತಂಡ ಒಂದು ಇಡೀ ತಂಡದ ಅಭಿಪ್ರಾಯವೇ ಖಂಡಿತ ಸಿಗ್ತದೆ ಅನ್ನುವಂಥ ವಿಶ್ವಾಸ ಈಗ ಬೇರೆ ಒಟ್ಟಿಗೆ ಸೇರಿಸ್ಕೊಳ್ತೀರ ಈಗ ತುಂಬಾ ಮನಿ ಬಿಜೆಪಿ ವಿರುದ್ಧ ಅಸಮಾಧಾನ ಎಲ್ಲ ಇದೆ ಯಾರು ಸೇರಿಕೊಳ್ಳುವರಿದ್ರು ಬರಬಹುದು ನಮ್ದೇನು ವಿರೋಧ ಇಲ್ಲ ಅಭ್ಯಂತರ ಇಲ್ಲ ಅದ ನೂರು ಸರಿ ನಾನು ಸ್ಪಷ್ಟ ಮಾಡಿದ್ದೇನೆ ಯಾಕೆ ಮತ್ತೆ ಮತ್ತೆ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡ್ತೀರಿ ನೂರು ಸರಿ ಅದಕ್ಕೆ ಉತ್ತರ ಕೊಟ್ಟಿದ್ದೇನೆ ಒಂದು ಸಮಾಜದ ಸಂಘಟನೆಯ ರಾಜ್ಯ ನಾಯಕನಾಗಿ ಸಮಾಜಕ್ಕೆ ಅನ್ಯಾಯ ಆದಾಗ ಕಾಂಗ್ರೆಸ್ ಪರವಾಗಿ ಹೋಗಿ ನಾನು ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾ ಇದ್ದೆ ಅವಕಾಶ ಇತ್ತು ಕಾಂಗ್ರೆಸ್ ಪರವಾಗಿ ಹೋಗ್ತಾ ಇದ್ದರೆ ಹತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ವೇದಿಕೆ ಹೋಗಿ ನಾನು ಹೇಳ್ತಾ ಇದ್ದೆ ಮಾತಾಡ್ತಾ ಇದ್ದೆ ಅದು ಯಾವುದು ಮಾಡಿಲ್ಲ ತಾನು ನಾನು ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತರು ನನ್ನ ಜೊತೆಯಲ್ಲಿರಲಿಲ್ಲ ಯಾವುದೇ ಕಾಂಗ್ರೆಸ್ ಕರಪತ್ರ ನನ್ನ ಜೊತೆಯಲ್ಲಿದ್ದವರ ಕೈ ನನ್ನ ಕೈ ಬಿಡಿ ನನ್ನ ಜೊತೆಯಲ್ಲಿದ್ದವ್ರ ಕೈಯಲ್ಲಿ ಇರಲಿಲ್ಲ ಯಾವುದೇ ಫ್ಲೆಕ್ಸ್ ಬ್ಯಾನರ್ಗಳಿರಲಿಲ್ಲ ಸಮಾಜಕ್ಕೆ ಅವನೊಬ್ಬ ಅನ್ಯಾಯ ಮಾಡಿದ್ದ ಸಮಾಜಕ್ಕೆ ಅಪಮಾನ ಮಾಡಿದ್ದ ಯಾವ ಸಮಾಜದ ಓಟನ್ನು ಪಡ್ಕೊಂಡು ಸಮಾಜವನ್ನು ಒಡೆಯುವಂಥ ಕೆಲಸ ಮಾಡಿದ್ದ ಆ ಕಾರಣಕ್ಕೋಸ್ಕರ ಹೋದೆ ನಾನು ಹಿಂದುತ್ವದ್ದು ಬೇಕಾದಷ್ಟು ವಿಚಾರಗಳಿದೆ ಆದರೆ ಯಾವುದನ್ನು ನಾನು ಅದನ್ನು ಅದಕ್ಕಿಂತ ಮುಂಚೆ ಮಾತನಾಡಲಿಲ್ಲ ಪ್ರೆಸ್ ಮೀಟು ಕರೆದು ಹೇಳಲಿಲ್ಲ ಯಾವಾಗ ಅವನು ಸತ್ಯಣ್ಣ ನಾನು ಹಿಂದುತ್ವಕ್ಕೆ ಏನು ಅನ್ಯಾಯ ಮಾಡಿದ್ದೇನೆ ಅಂತ ಕೇಳಿದ್ದ ಆಗ ಅವತ್ತೇ ನಾನು ಉತ್ತರ ಕೊಟ್ಟೆ ಎಲ್ಲವನ್ನು ಹೇಳಿದ್ದೇನೆ ನಾನು ಅದನ್ನೇ ಅವತ್ತು ಸಂಘದವರ ಭೇದಿಯರ ಮುಂದೆ ಹೇಳಿದ್ದೆ ಅವರದ್ದು ತಪ್ಪಲ್ಲ ಅಂತ ಹೇಳಿದರು ಒಂದು ಜವಾಬ್ದಾರಿ ಇದ್ದಾಗ ಜವಾಬ್ದಾರಿ ಸರಿಯಾಗಿ ನಡ್ಕೊಳ್ಬೇಕು ಬಿಟ್ಟರೆ ಅದು ಹಾಗೆ ಮಾಡಿದರೆ ನನಗೇನು ಭವಿಷ್ಯದಲ್ಲಿ ತೊಂದರೆ ಆಗ್ತದೆ ಸಮಸ್ಯೆ ಆಗ್ತದೆ ಅಂತ ನಾವು ಯೋಚನೆ ಮಾಡಿ ಆ ನಾಯಕನೇ ಅಲ್ಲ ನಾನು ಆ ಸ್ಥಾನದಲ್ಲಿ ಇರಲಿಕ್ಕೆ ನನಗೆ ಅರ್ಹತೆ ಇಲ್ಲ ಹಾಗಾಗಿ ಆ ನೆಲೆಯಲ್ಲಿ ನನಗೆ ಸಮಾಜಕ್ಕೆ ಕನ್ಯಾದ ಅಲ್ಲಿ ಹೋಗಿರೋದು ಬಿಟ್ಟು ಬೇರೆಯನೇ ಇಲ್ಲ ನಾನು ಸಮಾಜಕ್ಕೆ ಓಟು ಕೇಳಿದ್ದು ಸಮಾಜ ಜವಾಬ್ದಾರಿ ಅಂತ ನನಗೆ ಪಠಿಸಿಕೊಡ್ಲಿಕ್ಕೆ ಹೋದಾಗ ನಾನು ಟಿಕೆಟ್ ಈಗ ಹೇಳಿದೆ ನಾನು ಕಾರ್ಯಕರ್ತರು ಅಪೇಕ್ಷೆ ಬಿಟ್ಟರೆ ಅದು ಆನಂತರ ಕಾರ್ಯಕರ್ತರು ಯೋಚನೆ ಮಾಡ್ತಾರೆ ಯಾವ ತಂಡ ಇಲ್ಲಿ ತನಕ ನಾನು ತಂದಿದೆ ಅದು ಅನ್ ಅಕಸ್ಮಾತ್ ಅನಿವಾರ್ಯ ಅಂಥದ್ದು ಏನಾದರೂ ಸ್ಥಿತಿ ಬಂದರೆ ಆವಾಗ ನಾವೆಲ್ಲರೂ ಸೇರಿಕೊಂಡು ನಿರ್ಣಯ ತಗೊಳ್ಳೋಣ ಅಂತ ಮಾತನ್ನು ಹೇಳಿದ್ದಾರೆ ಬಿಟ್ಟರೆ ಅಲ್ಲಿ ತನಕ ಯಾವುದೇ ಮಾತು ಅದರ ಬಗ್ಗೆ ಇಲ್ಲ ಇಡೀ ತಂಡಕ್ಕೆ ಈಗಲೂ ಹೇಳ್ತೇನೆ ನಾಳೆ ಅದನ್ನೇ ಹೇಳೋದು ನಾವು ನಮಗೆ ಪೂರ್ತಿ ವಿಶ್ವಾಸ ಇದೆ ಯಾಕೋಸ್ಕರ ಹೇಳಿದರೆ ಮೂವತ್ತೇಳು ವರ್ಷದ ನನ್ನ ಸಾರ್ವಜನಿಕ ಜೀವನ ಇದೆ ಹಿಂದುತ್ವಕ್ಕೋಸ್ಕರ ಇಲ್ಲಿ ಇವತ್ತಿನ ದಿವಸದಲ್ಲಿ ನನ್ನ ನಾನು ಇಲ್ಲಿ ಕೆಲಸಕ್ಕೊನಸ ಹೇಳಿದ ನಂತರ ಆ ನಂತರ ಯಾರೂ ನನ್ನಷ್ಟು ಕೆಲಸ ಮಾಡಿದವರು ಯಾರೂ ಇಲ್ಲ ಅಭಿಮಾನದಿಂದ ಹೇಳ್ತೇನೆ ಇಡೀ ರಾಜ್ಯದಲ್ಲಿ ಇವತ್ತು ನೀವು ನೋಡಿದ್ರಿ ಯಾವುದೇ ಜವಾಬ್ದಾರಿ ಇಲ್ಲದೆ ಬೇರೆ ಯಾರೇ ಕರೆದಿಷ್ಟು ಸಂಖ್ಯೆ ಸೇರ್ಲಿಕ್ಕೆ ಕಷ್ಟ ಇದೆ ಪರಿವಾರದ ವ್ಯವಸ್ಥೆಯಿಂದ ಹೊರಗಡೆ ಇದ್ದಾವೆ ಯಾರೇ ಸೇರಿದು ಕರೆದ್ರು ಕಷ್ಟ ಇದೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಕಾರ್ಯಕರ್ತರ ಜೊತೆ ನಿಂತ್ಕೊಳ್ತಾ ಇದ್ದಾರೆ ಇದಾದಾಗ ಖಂಡಿತ ಕೊಡ್ತಾ ಇವಂಥ ವಿಶ್ವಾಸ ಇದೆ ನಮಗೆ ಈಗ ಇಡೀ ತಂಡಕ್ಕೆ ಪ್ರಮುಖರು ಮಾತುಕತೆಗೆ ಮತ್ತೆ ಆಹ್ವಾನಿಸಿದರೆ ತಾವು ಹೋಗ್ತೀರಾ ಕರೆದ್ರೆ ಹೋಗ್ತೇವೆ ನಾವು ಇಲ್ಲ ಅಂತ ಹೇಳುದಿಲ್ಲ ಯಾರು ಕರೆದ್ರು ನಾವು ಇಲ್ಲ ಅಂತ ಹೇಳೋದಿಲ್ಲ ಯಾಕಂತ ಹೇಳಿ ವ್ಯವಸ್ಥೆ ಒಳಗೊಂಡು ಅದಕ್ಕೆ ತಲೆ ಬಾಗಲೇ ಬೇಕು ಹೋಗಿಯೇ ಹೋಗ್ತೇವೆ ಆದರೆ ಹಾಗೆ ಅಂತ ಹೇಳಿಕೊಂಡು ಕಾರ್ಯಕರ್ತರ ಇಚ್ಛೆಗೆ ವಿರುದ್ಧವಾಗಿ ಯಾವುದೇ ಇದಕ್ಕೆ ಬಗ್ಗುವುದಿಲ್ಲ ಈಗ ನಿಮ್ಮ ಥರನೇ ಪುತ್ತೂರಲ್ಲಿ ಅರುಣ್ ಕುಮಾರ್ ಪುತ್ತಿಲ್ಲ ಕೂಡ ಇದ್ದಾರೆ ಅವರನ್ನು ಪಕ್ಷಕ್ಕೆ ಸೇರಿಸ್ತೀವಿ ಅಂತ ಹೇಳ್ತಾರೆ ಅದರ ಬಗ್ಗೆ ನಂದು ಯಾವುದೇ ಕಮೆಂಟ್ ಇಲ್ಲ ಅವರನ್ನು ಒಟ್ಟಿಗೆ ಸೇರಿಸ್ತೀರಾ ನಿಮ್ಮ ನಾನು ಅವ್ರ ಜೊತೆ ಯಾಕಂದರೆ ಕಳೆದ ಚುನಾವಣೆ ಕೂಡ ಏಕಾಂಗಿಯಾಗಿ ದುಡಿದಿದ್ರು ಅವರು ನಮ್ಮನ್ನು ಕರೆದಿಲ್ಲ ಅವರು ಹಾಗೆ ನಾವು ಅವರನ್ನು ಮತ್ತೆ ಅವರದಲ್ಲಿ ಅಲ್ಲಿನ ಸಮಸ್ಯೆಗಳು ಏನಿದೆ ನಮ್ಗೆ ಗೊತ್ತಿಲ್ಲ ನಾವು ಅವರನ್ನು ಮಾತನಾಡಿಸಿ ಹೋಗಿಲ್ಲ ಅವರಾಗಿ ಬಂದರೆ ಏನಂದ್ರೆ ಅವಾಗ ನಾವು ನೋಡ್ತೇವೆ ಥ್ಯಾಂಕ್ ಯು ಧನ್ಯವಾದ